ನನ್ನ ಸ್ನೇಹ ಬಳಗಕ್ಕೆಲ್ಲ ಇಂದಿನ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಭಗವಂತನ ಕಾರುಣ್ಯದಿಂದ ಆರೋಗ್ಯವಾಗಿದ್ದೀರಿ, ಆರಾಮವಾಗಿದ್ದೀರಿ ಮತ್ತು ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲರೂ ಸದಾಕಾಲ ತುಂಬ ಚೆನ್ನಾಗಿರಬೇಕು ಅಂತ ದಯಾಮಯನಾದಂತಹ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ವಿಷ್ಣು ಸಹಸ್ರನಾಮಕ್ಕೆ ಶ್ರೀ ಶಂಕರ ಭಗವತ್ಪಾದರು ರಚಿಸಿರುವಂತಹ ಭಾಷ್ಯವನ್ನು ತಮಗೆ ತಿಳಿಸುವ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಇದು ಮಹಾವಿಷ್ಣುವಿನ ಸಹಸ್ರನಾಮಗಳ ಅರ್ಥವನ್ನು ತಿಳಿಯುವ ಮೂರನೇ ವಿಡಿಯೋ. ಈಗಾಗಲೇ ಎರಡು ಪಾದಗಳ ಅರ್ಥವನ್ನು ಮನನ ಮಾಡಿಕೊಂಡಿಯಾಗಿದೆ. ಬನ್ನಿ ಮುಂದುವರಿಸೋಣ. ಯೋಗೋ ಯೋಗವಿದಾಂ ನೇತಾ ಪ್ರಧಾನ ಪುರುಷೇಶ್ವರಃ ನಾರಸಿಂಹ ವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ. ಈ ಮೂರನೇ ಪಾದದಲ್ಲಿ ಬಂದಿರುವ ಯೋಗ ಯೋಗವಿದಾನ್ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹ ವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ ಈ ನಾಮಗಳ ಅರ್ಥವನ್ನು ಮನನ ಮಾಡಿಕೊಳ್ಳೋಣ. ಯೋಗ ಎಂದರೆ ಯೋಗದಿಂದ ಪ್ರಾಪ್ತನಾಗುವವನು. ಮನಸ್ಸಿನೊಂದಿಗೆ ಸಮಸ್ತ ಜ್ಞಾನೇಂದ್ರಿಯಗಳನ್ನು ನಿಗ್ರಹಿಸಿ ಆತ್ಮ ಪರಮಾತ್ಮರ ಏಕತ್ವವನ್ನು ಅರಿಯುವುದೇ ಯೋಗ. ಪರಮಾತ್ಮನು ಯೋಗದಿಂದ ಪ್ರಾಪ್ತನಾದ್ದರಿಂದ ಅವನಿಗೂ ಯೋಗ ಎಂದು ಹೆಸರು. ಮುಂದಿನ ನಾಮ ಯೋಗವಿದಾಂ ನೇತ. ಯೋಗವಿದರ ಯೋಗಕ್ಷೇಮವನ್ನು ವಹಿಸುವವನು ಎಂದರ್ಥ. ಯೋಗವನ್ನು ಕುರಿತು ವಿಚಾರಿಸುವವರು, ಯೋಗವನ್ನು ಅರಿತವರು ಮತ್ತು ಯೋಗವನ್ನು ಹೊಂದಿದವರು ಇವರೆಲ್ಲ ಯೋಗವಿದರು. ಭಗವಂತನು ಯೋಗವಿದರ ಯೋಗಕ್ಷೇಮವನ್ನು ವಹಿಸುತ್ತಾನೆ. ಆದುದರಿಂದ ಅವನು ಯೋಗವಿದರ ನೇತೃವು ಅಂತ ಹೇಳಲಾಗಿದೆ. ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ನಿತ್ಯಯುಕ್ತರಾದಂತಹ ಅಂದರೆ ಯೋಗಿಗಳ ಯೋಗಕ್ಷೇಮವನ್ನು ನಾನು ವಹಿಸುತ್ತೇನೆ ಅಂತ ಹೇಳಿ ಗೀತೆಯಲ್ಲಿ ಭಗವಂತ ನುಡಿದಿದ್ದಾರೆ. ಮುಂದಿನ ನಾಮ ಪ್ರಧಾನ ಪುರುಷೇಶ್ವರ. ಪ್ರಕೃತಿಗೂ ಜೀವನಿಗೂ ಸ್ವಾಮಿಯಾಗಿರುವವನು ಎಂದರ್ಥ. ನಾರಸಿಂಹ ವಪುಹು ಎಂದರೆ ಮನುಷ್ಯನ ಮತ್ತು ಸಿಂಹದ ಅವಯವಗಳುಳ್ಳ ಶರೀರವನ್ನು ಧರಿಸಿದವನು. ಶ್ರೀಮಾನ್ ಎಂದರೆ ಶ್ರೀಯಿಂದ ಕೂಡಿದವನು. ವಿಷ್ಣುವಿನ ವಕ್ಷಸ್ಥಳದಲ್ಲಿ ಲಕ್ಷ್ಮಿಯು ಶಾಶ್ವತವಾಗಿ ನೆಲೆಸಿರುವಳಾದ್ದರಿಂದ ವಿಷ್ಣುವಿಗೆ ಶ್ರೀಮಾನ್ ಎಂದು ಹೆಸರು. ಕೇಶವಃ ಎಂದರೆ ಸುಂದರವಾದ ಕೇಶಗಳುಳ್ಳವನು ಅಥವಾ ಬ್ರಹ್ಮ, ವಿಷ್ಣು ಮತ್ತು ಶಿವ. ಬ್ರಹ್ಮ ಅಂದರೆ ಕ, ವಿಷ್ಣು ಅಂದರೆ ಆ ಮತ್ತು ಶಿವ ಅಂದರೆ ಈಶ. ಈ ತ್ರಿಮೂರ್ತಿಗಳು ಅವನ ಕೇಶಗಳು. ಇವರು ಯಾರ ಅಧೀನದಲ್ಲಿರುವರೋ ಆ ಭಗವಂತನು ಕೇಶವನು. ಅಥವಾ ಕೇಶಿ ಎಂಬ ರಾಕ್ಷಸನನ್ನು ಕೊಂದದ್ದರಿಂದ ವಿಷ್ಣುವಿಗೆ ಕೇಶವ ಎಂದು ಹೆಸರು. ಪುರುಷೋತ್ತಮಃ ಎಂದರೆ ಪುರುಷಶ್ರೇಷ್ಠನು. ಯಸ್ಮಾತ್ ಕ್ಷರಮತೀತೋಹಂ ಪ್ರಥಿತಃ ಪುರುಷೋತ್ತಮಃ. ನಾನು ಕ್ಷರಕ್ಕೆ ಅತೀತನು, ಅಕ್ಷರಕ್ಕಿಂತ ಉತ್ತಮನೂ ಆಗಿದ್ದೇನೆ. ಆದುದರಿಂದ ಲೋಕದಲ್ಲಿಯೂ ವೇದದಲ್ಲಿಯೂ ಪುರುಷೋತ್ತಮನೆಂದು ಪ್ರಸಿದ್ಧನಾಗಿದ್ದೇನೆ ಎಂದು ಗೀತೆಯಲ್ಲಿ ಭಗವಂತ ತಿಳಿಸಿದ್ದಾರೆ. ಈಗ ನಾಲ್ಕನೇ ಪಾದದ ನಾಮಗಳನ್ನು ಅರಿಯೋಣ. ಸರ್ವಃ ಶರ್ವಃ ಶಿವಃ ಸ್ಥಾಣುರ್ಭೂತಾದಿನಿಧಿರವ್ಯಯಃ ಸಂಭವೋ ಭಾವನೋ ಭರ್ತ್ರ ಪ್ರಭವಃ ಪ್ರಭುರೀಶ್ವರಃ. ಇಲ್ಲಿ ಬಂದಿರುವ ಸರ್ವಃ, ಶರ್ವಃ, ಶಿವಃ, ಸ್ಥಾಣುಃ, ಭೂತಾದಿಃ, ನಿಧಿರವ್ಯಯಃ, ಸಂಭವಃ, ಭಾವನಃ, ಭರ್ತ್ರ, ಪ್ರಭವಃ, ಪ್ರಭುಃ, ಈಶ್ವರಃ ಈ ನಾಮಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಸರ್ವಃ ಎಂದರೆ ಎಲ್ಲ ಸತ್ ಅಸತ್ ವಸ್ತುಗಳ ಉತ್ಪತ್ತಿ ಸ್ಥಾನ ಮತ್ತು ಲಯಸ್ಥಾನ ಎರಡೂ ಆಗಿರುವವನು ಮತ್ತು ಎಲ್ಲ ವಸ್ತುಗಳನ್ನು ಯಾವಾಗಲೂ ತಿಳಿದಿರುವವನು ಎಂದರ್ಥ. ಶರ್ವಃ ಎಂದರೆ ಸಂಹಾರ ಸಮಯದಲ್ಲಿ ಸಕಲ ಪ್ರಜೆಗಳನ್ನು ಸಂಹಾರ ಮಾಡುವವನು ಅಥವಾ ಸಂಹರಿಸಲ್ಪಡುವಂತೆ ಮಾಡುವವನು ಎಂದರ್ಥ. ಶಿವಃ ಎಂದರೆ ಶುದ್ಧನಾಗಿರುವವನು. ಭಗವಂತನು ನಿಸ್ತ್ರೈಗುಣ್ಯನಾದ್ದರಿಂದ ಶುದ್ಧನಾಗಿರುವನು. ಆದುದರಿಂದ ಅವನಿಗೆ ಶಿವ ಎಂದು ಹೆಸರು. ಶ್ರುತಿಯು ವಿಷ್ಣು, ಬ್ರಹ್ಮ ಮತ್ತು ಶಿವ ಇವರಲ್ಲಿ ಅಭೇದವನ್ನು ಉಪದೇಶಿಸುತ್ತಿದೆ. ಆದುದರಿಂದ ಶಿವ ಮೊದಲಾದ ಹೆಸರುಗಳಿಂದ ವಿಷ್ಣುವೇ ಸ್ತುತಿಸಲ್ಪಡುತ್ತಾನೆ. ಸ ಬ್ರಹ್ಮ ಸ ಶಿವಃ, ಅವನೇ ಬ್ರಹ್ಮ, ಅವನೇ ಶಿವ. ಸ್ಥಾಣುಹು ಎಂದರೆ ಸ್ಥಿರವಾಗಿರುವವನು ಎಂದರ್ಥ. ಭೂತಾದಿಹಿ ಎಂದರೆ ಸಕಲ ಭೂತಗಳ ಆದಿಕಾರಣನು. ನಿಧಿರವ್ಯಯ ಎಂದರೆ ನಾಶರಹಿತನಾದ ನಿಧಿಯಾಗಿರುವವನು. ಭಗವಂತನು ಪ್ರಳಯ ಕಾಲದಲ್ಲಿ ಸಕಲ ವಸ್ತುಗಳಿಗೆ ಆಶ್ರಯಸ್ಥಾನನಾಗುತ್ತಾನೆ. ಆದುದರಿಂದ ಅವನು ನಿಧಿಯು ಮತ್ತು ನಾಶರಹಿತನಾದ್ದರಿಂದ ಅವನು ಅವ್ಯಯನು. ಸಂಭವಃ ಎಂದರೆ ಸ್ವೇಚ್ಛೆಯಿಂದ ಯೋಗ್ಯ ರೀತಿಯಲ್ಲಿ ಹುಟ್ಟುವವನು. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧರ್ಮವನ್ನು ಸ್ಥಾಪಿಸುವುದಕ್ಕಾಗಿ ಪ್ರತಿಯೊಂದು ಯುಗದಲ್ಲಿಯೂ ಹುಟ್ಟುತ್ತೇನೆ ಎಂದು ಗೋವಿಂದ ತಿಳಿಸಿದ್ದಾನೆ. ಭಾವನಃ ಎಂದರೆ ಸಮಸ್ತ ಭೋಕ್ತೃಗಳ ಫಲಗಳನ್ನು ಉಂಟು ಮಾಡುವವನು. ಭರ್ತ್ರ ಎಂದರೆ ಪ್ರಪಂಚಕ್ಕೆ ನೆಲೆಯಾಗಿ ಆಧಾರವಾಗಿರುವವನು ಎಂದರ್ಥ. ಪ್ರಭವಃ ಎಂದರೆ ಪ್ರಕೃಷ್ಟವಾದ ಜನ್ಮವುಳ್ಳವನು ಅಥವಾ ಮಹಾಭೂತಗಳು ಪ್ರಕೃಷ್ಟವಾದ ರೀತಿಯಲ್ಲಿ ಭಗವಂತನಿಂದ ಸೃಷ್ಟಿಸಲ್ಪಡುತ್ತವೆ. ಆದುದರಿಂದ ಭಗವಂತನಿಗೆ ಪ್ರಭವ ಎಂದು ಹೆಸರು. ಪ್ರಭು ಎಂದರೆ ಸಕಲ ಕಾರ್ಯಗಳಲ್ಲಿ ಅತಿಶಯವಾದ ಸಾಮರ್ಥ್ಯವುಳ್ಳವನು. ಈಶ್ವರಃ ಎಂದರೆ ನಿರುಪಾಧಿಕವಾದ ಐಶ್ವರ್ಯವುಳ್ಳವನು. ಏಷ ಸರ್ವೇಶ್ವರಃ, ಆತನೇ ಭಗವಂತನೇ ಸರ್ವೇಶ್ವರನು ಎಂದು ಹೇಳಲಾಗಿದೆ.
ಐದನೇ ಪಾದದಲ್ಲಿ ಭಗವಂತನನ್ನು ಈ ರೀತಿಯಾಗಿ ಸ್ತುತಿಸಲಾಗಿದೆ. ಸ್ವಯಂಭೂ ಶಂಭುರಾದಿತ್ಯಃ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತಾ ವಿಧಾತಾ ಧಾತುರುತ್ತಮಃ. ಈ ಪಾದದಲ್ಲಿ ಸ್ತುತಿಸಲ್ಪಟ್ಟಿರುವಂತಹ ನಾಮಗಳು ಸ್ವಯಂಭುಃ, ಶಂಭುಃ, ಆದಿತ್ಯಃ, ಪುಷ್ಕರಾಕ್ಷಃ, ಮಹಾಸ್ವನಃ, ಅನಾದಿನಿಧನಃ, ಧಾತ, ವಿಧಾತ, ಧಾತುರುತ್ತಮಃ. ಈ ನಾಮಗಳ ಅರ್ಥ ಈ ರೀತಿಯಾಗಿದೆ. ಸ್ವಯಂಭೂ ಎಂದರೆ ತಾನಾಗಿಯೇ ಹುಟ್ಟುವವನು ಅಥವಾ ಸ್ವಯಂಭೂ ಎಂದರೆ ತಾನಾಗಿಯೇ ಸ್ವತಂತ್ರನಾಗಿರುವವನು, ಪರತಂತ್ರನಲ್ಲದ ಪರಮೇಶ್ವರನು ಎಂದರ್ಥ. ಶಂಭುಹು ಎಂದರೆ ಭಕ್ತರಿಗೆ ಸುಖವನ್ನು ಉಂಟು ಮಾಡುವವನು. ಆದಿತ್ಯ ಎಂದರೆ ಹನ್ನೆರಡು ಆದಿತ್ಯರಲ್ಲಿ ಶ್ರೇಷ್ಠನಾದ ಆದಿತ್ಯನಾಗಿರುವವನು. ಅಥವಾ ವಿಷ್ಣುವು ಅದಿತಿಯ ಎಂದರೆ ಅಖಂಡಿತಳಾದ ಪೃಥ್ವಿಯ ಒಡೆಯನಾದ್ದರಿಂದ ಅವನಿಗೆ ಆದಿತ್ಯ ಎಂದು ಹೆಸರು. ಅಥವಾ ಒಬ್ಬನೇ ಒಬ್ಬ ಆದಿತ್ಯನು ಎಂದರೆ ಸೂರ್ಯನು ಅನೇಕ ಜಲಪಾತ್ರಗಳಲ್ಲಿ ಹೇಗೆ ಅನೇಕವಾಗಿ ಕಾಣುತ್ತಾನೋ ಹಾಗೆಯೇ ಒಬ್ಬನಾದ ಪರಮಾತ್ಮನು ಅನೇಕ ಶರೀರಗಳಲ್ಲಿ ಅನೇಕವಾಗಿ ಕಾಣುತ್ತಾನೆ. ಹೀಗೆ ಪರಮಾತ್ಮನಿಗೂ ಆದಿತ್ಯನಿಗೂ ಇರುವ ಸಾಧರ್ಮ್ಯದಿಂದ ಪರಮಾತ್ಮನು ಆದಿತ್ಯನೆಂದು ಕರೆಯಲ್ಪಡುತ್ತಾನೆ. ಪುಷ್ಕರಾಕ್ಷ ಎಂದರೆ ತಾವರೆಯಂತೆ ಸುಂದರವಾದ ಕಣ್ಣುಗಳುಳ್ಳವನು. ಮಹಾಸ್ವನಃ ಎಂದರೆ ಶ್ರುತಿರೂಪವಾದ ಮಹಾನ್ ನಾದವುಳ್ಳವನು. ಅಸ್ಯ ಮಹತೋ ಭೂತಸ್ಯ ನಿಶ್ವಸಿತಮೇತದ್ ಋಗ್ವೇದೋ ಯಜುರ್ವೇದಃ ಎಂದು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ತಿಳಿಸಲಾಗಿದೆ. ಋಗ್ವೇದ ಯಜುರ್ವೇದಗಳು ಈ ಮಹಾಭೂತನಾದ ಪರಮಾತ್ಮನ ನಿಶ್ವಾಸಗಳು. ಅನಾದಿ ನಿಧನಃ ಎಂದರೆ ಜನನ ಮರಣಗಳೆರಡೂ ಇಲ್ಲದವನು ಎಂದರ್ಥ. ಧಾತ ಎಂದರೆ ಅನಂತ, ಆದಿಶೇಷ ಮೊದಲಾದವರ ರೂಪದಿಂದ ವಿಶ್ವವನ್ನು ಎತ್ತಿ ಹಿಡಿದಿರುವವನು. ವಿಧಾತ ಕರ್ಮಗಳನ್ನು ಅವುಗಳ ಫಲಗಳನ್ನು ಉಂಟು ಮಾಡುವವನು. ಧಾತುರುತ್ತಮಃ ಆದಿಶೇಷ ಮೊದಲಾದವರಿಗೂ ಆಧಾರವಾಗಿರುವವನು. ಅಥವಾ ಭಗವಂತನು ಪೃಥ್ವಿ ಮೊದಲಾದ ಸಕಲ ಧಾತುಗಳಿಂದ ಉತ್ಕೃಷ್ಟವಾದ ಚಿತ್ ಎಂಬ ಧಾತುವಾಗಿರುವನಾದ್ದರಿಂದ ಅವನಿಗೆ ಧಾತುರುತ್ತಮನೆಂದು ಹೆಸರು. ಅಥವಾ ಧಾತ ಎಂದರೆ ಬ್ರಹ್ಮ, ವಿಷ್ಣುವು ಬ್ರಹ್ಮನಿಗಿಂತಲೂ ಶ್ರೇಷ್ಠನಾದ್ದರಿಂದ ಧಾತುರುತ್ತಮನು. ಮುಂದುವರೆದು ಆರನೇ ಪಾದದಲ್ಲಿ ಸ್ತುತಿತವಾಗಿರುವ ಭಗವಂತನ ನಾಮಗಳನ್ನು ಅರಿತುಕೊಳ್ಳೋಣ. ಅಪ್ರಮೇಯೋ ಹೃಷೀಕೇಶಃ ಪದ್ಮನಾಭೋ ಅಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಟಃ ಸ್ಥವಿರೋ ಧ್ರುವಃ.
ಇಲ್ಲಿ ಸ್ತುತಿಸಲಾಗಿರುವ ನಾಮಗಳು ಅಪ್ರಮೇಯ, ಹೃಷಿಕೇಶಃ, ಪದ್ಮನಾಭ, ಅಮರಪ್ರಭು, ವಿಶ್ವಕರ್ಮ, ಮನುಃ, ಸ್ತ್ವಷ್ಟ, ಸ್ಥವಿಷ್ಠ, ಸ್ಥವಿರಃ, ಧ್ರುವಃ. ಈ ನಾಮಗಳ ಅರ್ಥವನ್ನು ಗಮನಿಸೋಣ. ಅಪ್ರಮೇಯ ಎಂದರೆ ಸರ್ವ ಪ್ರಮಾಣಗಳಿಂದಲೂ ಅವೇದ್ಯನಾಗಿರುವವನು. ಪರಮಾತ್ಮನು ಶಬ್ದಾದಿರಹಿತನಾದ್ದರಿಂದ ಪ್ರತ್ಯಕ್ಷ ಪ್ರಮಾಣಕ್ಕೆ ವಿಷಯನಲ್ಲ. ಅವನಿಗೆ ವ್ಯಾಪ್ತ ಲಿಂಗವಿಲ್ಲವಾದ್ದರಿಂದ ಅನುಮಾನಕ್ಕೂ ವಿಷಯನಲ್ಲ. ಭಾಗರಹಿತನಾದ್ದರಿಂದ ಪರಮಾತ್ಮನನ್ನು ಯಾವುದಕ್ಕೂ ಹೋಲಿಸಲಾಗುವುದಿಲ್ಲ. ಆದುದರಿಂದ ಉಪಮಾನ ಸಿದ್ಧನಲ್ಲ. ಪರಮಾತ್ಮನ ಹೊರತು ಅನುಪಪದ್ಯಮಾನವಾದ ವಸ್ತುವು ಬೇರೊಂದಿಲ್ಲವಾದ್ದರಿಂದ ಪರಮಾತ್ಮನು ಅರ್ಥಾಪತ್ತಿಯಿಂದಲೂ ಗ್ರಾಹ್ಯನಲ್ಲ. ಪರಮಾತ್ಮನು ಭಾವಮಾತ್ರನು ಸತ್ತಾಮಾತ್ರನೂ ಆಗಿರುವವನಾದ್ದರಿಂದ ಮತ್ತು ಅಭಾವಕ್ಕೆ ಸಾಕ್ಷಿಯಾಗಿರುವವನಾದ್ದರಿಂದ ಅಭಾವಕ್ಕೂ ಗೋಚರನಲ್ಲ. ಪರಮಾತ್ಮನಿಗೆ ಪ್ರಮಾಣಜನ್ಯವಾದ ಅತಿಶಯವಿಲ್ಲವಾದ್ದರಿಂದ ಶಾಸ್ತ್ರ ಪ್ರಮಾಣದಿಂದಲೂ ವೇದ್ಯನಲ್ಲ. ಆದುದರಿಂದ ಪರಮಾತ್ಮನು ಅಪ್ರಮೇಯನು. ಪರಮಾತ್ಮನು ಹೀಗೆ ಯಾವ ಪ್ರಮಾಣಕ್ಕೂ ವಿಷಯನಲ್ಲವಾದರೆ ಅವನು ಶಾಸ್ತ್ರಯೋನಿ ಎಂಬುದು ಹೇಗೆ? ಅದಕ್ಕೆ ಹೀಗೆ ಉತ್ತರ ಹೇಳಿದೆ. ಪ್ರಕಾಶ ಸ್ವರೂಪನಾದ ಪರಮಾತ್ಮನು ಪ್ರಮಾಣಾದಿಗಳಿಗೆಲ್ಲ ಸಾಕ್ಷಿಯಾಗಿರುವವನಾದ್ದರಿಂದ ಅವುಗಳಿಗೆ ಅಂದರೆ ಪ್ರಮಾಣಗಳಿಗೆ ವಿಷಯನಲ್ಲವಾದರೂ ಪರಮಾತ್ಮನ ಮೇಲೆ ಆಧ್ಯಾರೋಪಿತವಾದ ಅತದ್ರೂಪವನ್ನು ಶಾಸ್ತ್ರಗಳು ಪರಿಹರಿಸುತ್ತವೆ. ಆದುದರಿಂದ ಪರಮಾತ್ಮನು ಶಾಸ್ತ್ರ ಪ್ರಮಾಣದಿಂದ ವೇದ್ಯನು ಅಥವಾ ಪರಮಾತ್ಮನು ಸಾಕ್ಷಿ ರೂಪನಾದ್ದರಿಂದ ಅಪ್ರಮೇಯನು. ಹೃಷಿಕೇಶಃ ಎಂದರೆ ಇಂದ್ರಿಯಗಳಿಗೆ ಒಡೆಯನಾಗಿರುವವನು ಎಂದರ್ಥ. ಹೃಷಿಕ ಎಂದರೆ ಇಂದ್ರಿಯ, ಹೃಷಿಕೇಶ ಎಂದರೆ ಇಂದ್ರಿಯಗಳಿಗೆಲ್ಲ ಒಡೆಯನಾಗಿ ಕ್ಷೇತ್ರಜ್ಞ ರೂಪದಿಂದಿರುವ ಪರಮಾತ್ಮನು ಅಥವಾ ಸೂರ್ಯರೂಪನು ಚಂದ್ರರೂಪನೂ ಆಗಿರುವ ಯಾವನಿಗೆ ಜಗತ್ತಿಗೆ ಹಿತವನ್ನು ಮತ್ತು ಆಹ್ಲಾದವನ್ನು ಉಂಟು ಮಾಡುವ ಕೇಶಗಳು ಎಂದರೆ ರಶ್ಮಿಗಳು ಇರುವುವೋ ಆ ಭಗವಂತನು ಹೃಷಿಕೇಶನು. ಪದ್ಮನಾಭ ಎಂದರೆ ಪದ್ಮನಾಭನು. ಸರ್ವ ಜಗತ್ಕಾರಣ ರೂಪವಾದ ಪದ್ಮವು ವಿಷ್ಣುವಿನ ನಾಭಿಯಲ್ಲಿರುವುದರಿಂದ ವಿಷ್ಣುವಿಗೆ ಪದ್ಮನಾಭ ಎಂದು ಹೆಸರು. ಅಮರಪ್ರಭು ಎಂದರೆ ಅಮರರಿಗೆಲ್ಲ ಎಂದರೆ ದೇವತೆಗಳಿಗೆಲ್ಲ ಪ್ರಭುವಾಗಿರುವವನು. ವಿಶ್ವಕರ್ಮ ಎಂದರೆ ಜಗತ್ತನ್ನು ನಿರ್ಮಾಣ ಮಾಡಿದವನು ಅಥವಾ ಭಗವಂತನು ವಿಶ್ವಕರ್ಮನೆಂದು ಪ್ರಸಿದ್ಧನಾಗಿರುವ ತ್ವಷ್ಟೃವಿಗೆ ಸಮಾನನಾಗಿರುವನಾದ್ದರಿಂದ ಭಗವಂತನಿಗೆ ವಿಶ್ವಕರ್ಮನೆಂದು ಹೆಸರು. ಮನುಹು ಎಂದರೆ ಮನನ ಮಾಡುವವನು, ವಿಚಾರ ಮಾಡುವವನು ಎಂದರ್ಥ. ನಾನ್ಯೋತೋಸ್ತಿ ಮಂತ ಇವನಿಗಿಂತ ಅಂದರೆ ಪರಮಾತ್ಮನಿಗಿಂತ ಬೇರೆ ಮಂತ್ರವು ಅಂದರೆ ಮನನ ಮಾಡುವವನು ಯಾರೂ ಇಲ್ಲ
ಎಂದು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಭಗವಂತ ವರ್ಣಿಸಲ್ಪಟ್ಟಿದ್ದಾನೆ. ತ್ವಷ್ಟ ಎಂದರೆ ಸಂಹಾರ ಕಾಲದಲ್ಲಿ ಸರ್ವಭೂತಗಳನ್ನು ಕ್ಷೀಣವಾಗುವಂತೆ ಮಾಡುವವನು. ಸ್ಥವಿಷ್ಠ ಎಂದರೆ ಅತಿಶಯವಾಗಿ ಸ್ಥೂಲವಾಗಿರುವವನು. ಸ್ಥವಿರಃ ಧ್ರುವಃ ಎಂದರೆ ಪುರಾತನನು ಮತ್ತು ಸ್ಥಿರವಾಗಿರುವವನು. ಭಗವಂತನು ಪುರಾತನನಾದ್ದರಿಂದ ಸ್ಥವಿರನು ಮತ್ತು ಸ್ಥವಿರನಾಗಿರುವವನಾದ್ದರಿಂದ ಧ್ರುವನು. ವಿಷ್ಣು ಸಹಸ್ರನಾಮದ ಆರು ಪಾದಗಳಲ್ಲಿ ಬಂದಿರುವಂತಹ ನಾಮಗಳ ಅರ್ಥ ವಿವರಣೆಯನ್ನು ಇಲ್ಲಿವರೆಗೂ ಗಮನಿಸಿದ್ವಿ. ಮತ್ತೆ ಮತ್ತೆ ಕೇಳಿ ಚೆನ್ನಾಗಿ ಈ ಅರ್ಥಗಳನ್ನು ಮನನ ಮಾಡ್ಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಹೇಳಬೇಕಾದ್ರೆ ಈ ಅರ್ಥಗಳು ನಮ್ಮ ಮನಸ್ಸಿನಲ್ಲಿ ಸ್ಫುರಿಸಿದರೆ ಆಗ ಸಹಸ್ರನಾಮವನ್ನು ಹೇಳ್ಕೊಂಡಂತಹ ಫಲ ಸಂಪೂರ್ಣವಾಗಿ ದಕ್ಕತ್ತೆ. ಇಲ್ಲಿವರೆಗೂ ನಾನು ಮಾಡಿದಂತಹ ಈ ಅರ್ಥ ವಿವರಣೆಯ ಕಾರ್ಯವನ್ನು ಸಂಪೂರ್ಣವಾಗಿ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಕೃಷ್ಣ ಅರ್ಪಣಮಸ್ತು. ಇಲ್ಲಿವರೆಗೂ ಸಮಾಧಾನದಿಂದ ಕೇಳಿದಂತಹ ತಮ್ಮೆಲ್ಲರಿಗೂ ಕೂಡ ಭಗವಂತ ಎಲ್ಲ ರೀತಿಯ ಒಳಿತುಗಳನ್ನು ಉಂಟು ಮಾಡಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇಂದಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಹೋಗಿ ಬರ್ತೀನಿ. ನಮಸ್ಕಾರ.